ನೆನೆದಿರಿ ಏನೋ ತಾಯೇ ಕೃತ್ಯವನು ಎನಗೆ ಬೆಸಸೀತಾಯೇ. ಎನೇ ಮಗನೇ ಭಾರತ ವಿನುತ ಕುಲ ಜಲ ರಾಶಿ ಎಣೆವರಿತುದು ವಿಚಿತ್ರನಲೇ ತನುಜ ನೀನೇ ಬಲ್ಲೆ. ಎನೇ ಕೇಳ್ ಜನನಿಯೇ ನಿಮ್ಮಡಿಯಾಜ್ಞೆಯಲಿ ಸಂಜನಿಪುವೆನು ವೈಚಿತ್ರ ವೀರ್ಯ ಕ್ಷೇತ್ರದಲ್ಲಿ ಸುತರ.
ವೇದವ್ಯಾಸರ ದೇಹ ಸೌಂದರ್ಯವನ್ನು ಹಿಂದಿನ ಪದ್ಯದಲ್ಲಿ ನಾವೆಲ್ಲ ಕಂಡಿದ್ದೇವೆ. ಕೆಂಪಾದ ಜಟೆಯಿಂದ ಕೂಡಿದವರು, ಕೃಷ್ಣಾಜಿನವನ್ನು ಅವರು ತೊಟ್ಟವರು, ಅವರ ದೇಹದ ಕಾಂತಿ ಅನ್ನತಕ್ಕಂಥ ಅತ್ಯಂತ ಕಪ್ಪು ಬಣ್ಣ, ಇನ್ನು ಕಂದು ಬಣ್ಣದ ನೀಳವಾದಂತಹ ಗಡ್ಡದಿಂದ ಅವರು ಕೂಡಿದವರು ಅನ್ನುವುದರ ಮೂಲಕ ಅವರು ಅತ್ಯಂತ ಭೀಕರವಾದ ಆಕೃತಿಯಿಂದ ಕೂಡಿದವರು ಅನ್ನುವುದು ನಮಗೆ ಸ್ಪಷ್ಟವಾಯಿತು. ಅಂತಹ ವೇದವ್ಯಾಸರನ್ನು ತಾಯಿ ನೆನಪಿಸಿಕೊಂಡ್ಳು. ತಾಯಿ ನೆನಪಿಸಿಕೊಂಡಿದ್ದೇ ತಡ ನೇರವಾಗಿ ವೇದವ್ಯಾಸರು ಅಲ್ಲಿಗೆ ಆಗಮಿಸಿ ಕೇಳ್ತಾ ಇದ್ದಾರೆ, ನೆನೆದಿರೇನವು ತಾಯೇ ಕೃತ್ಯವನು ಎನಗೆ ಬೆಸಸು ಎನೆ. ಅಮ್ಮ, ನನ್ನನ್ನು ಯಾಕೆ ಜ್ಞಾಪಿಸಿಕೊಂಡಿರಿ? ನನ್ನನ್ನು ನೆನಪಿಸಿಕೊಳ್ಳುವುದಕ್ಕೆ ಏನು ಕಾರಣ ಇದೆ ಮತ್ತು ನಾನು ಯಾವ ಕಾರ್ಯವನ್ನು ಮಾಡಬೇಕು ಎನ್ನುವುದಾಗಿ ನನಗೆ ಅಪ್ಪಣೆಯನ್ನು ಮಾಡಿ, ಆ ಕಾರ್ಯವನ್ನು ಖಂಡಿತವಾಗಿ ನಿಮ್ಮ ಮನಸ್ಸಂತೋಷಕ್ಕೋಸ್ಕರ ನಾನು ಮಾಡ್ತೇನೆ ಎನ್ನುವುದಾಗಿ ವೇದವ್ಯಾಸರು ಹೇಳಿದಾಗ, ಮಗನೇ, ಸತ್ಯವತಿ ತನ್ನ ಮಗನಾದಂತಹ ವೇದವ್ಯಾಸನ ಕುರಿತು ಹೇಳ್ತಾ ಇದ್ದಾಳೆ, ಮಗನೇ, ಪವಿತ್ರವಾದಂತಹ ಈ ಭಾರತ ವಂಶ ಎನ್ನತಕ್ಕಂಥದ್ದು ಯಾವುದಿದೆಯೋ ಅದರ ಜಲರಾಶಿ ಎನ್ನತಕ್ಕಂಥದ್ದು ವಿಚಿತ್ರ ವೀರ್ಯನಲ್ಲೇನೆ ಬತ್ತಿ ಹೋಯಿತು. ವಿಚಿತ್ರ ವೀರ್ಯನ ಮರಣ ಎನ್ನತಕ್ಕಂಥದ್ದು ಯಾವಾಗ ಆಯಿತೋ ಆ ಸಂದರ್ಭಕ್ಕೆ, ಆ ಕಾಲಘಟ್ಟದಲ್ಲೇನೆ ಅದೇನಾಯಿತು ಅಂದರೆ ಈ ವಂಶ ಎನ್ನತಕ್ಕಂತಹದ್ದು ಅದಲ್ಲಿಯೇ ಬತ್ತಿ ಹೋಯಿತು.
ಅಂದರೆ ಈ ವಂಶದ ಬೆಳವಣಿಗೆ ಅನ್ನತಕ್ಕಂಥದ್ದು ನಿಂತು ಹೋಯಿತು ಎನ್ನತಕ್ಕಂತಹದ್ದು ನನಗೆ ದುಃಖ ಉಂಟಾಗಿದೆ. ಈ ದುಃಖಕ್ಕೆ ಒಂದು ಪರಿಹಾರ ಖಂಡಿತವಾಗಿಯೂ ಇದೆ. ಇದರ ಪರಿಹಾರವನ್ನು ನೀನು ಬಲ್ಲೆ, ಆ ಪರಿಹಾರವನ್ನು ನೀನು ಸೂಚಿಸು ಎನ್ನುವುದಾಗಿ ವೇದವ್ಯಾಸರನ್ನ ಕುರಿತು ಸತ್ಯವತಿ ಹೇಳ್ತಾ ಇದ್ದಾಳೆ. ಹೇಳಿದಾಗ ವೇದವ್ಯಾಸ, ಜನನಿ ನಿಮ್ಮಡಿ ಆಜ್ಞೆಯಲ್ಲಿ ಸಂಜನಿಪುವೆನು ವೈಚಿತ್ರ್ಯವೀರ್ಯ ಕ್ಷೇತ್ರದಲ್ಲಿ ಸುತರ. ಅಮ್ಮ, ನಿಮ್ಮ ಆಜ್ಞೆಯ ಪ್ರಕಾರ ವಿಚಿತ್ರ ವೀರ್ಯನ ಪತ್ನಿಯರಲ್ಲಿ, ವೈಚಿತ್ರ್ಯ ವೀರ್ಯ ಕ್ಷೇತ್ರದಲ್ಲಿ ಅಂದರೆ ವಿಚಿತ್ರ ವೀರ್ಯನ ಪತ್ನಿಯರು ಅಂಬಿಕೆ ಅಂಬಾಲಿಕೆ ಅವರ ಕ್ಷೇತ್ರದಲ್ಲಿ ಸುತರು ಅರ್ಥಾತ್ ಮಕ್ಕಳು ಜನಿಸುವ ಹಾಗೆ ನಾನು ಖಂಡಿತವಾಗಿಯೂ ಮಾಡ್ತೇನೆ. ಇದನ್ನು ನೀವು ಯಾವ ರೀತಿಯಾಗಿ ಅಂದುಕೊಂಡಿದ್ರೋ ನಿಮ್ಮ ಆಜ್ಞೆಯಂತೆ, ನಿಮ್ಮ ಆದೇಶದಂತೆ ಈ ಕಾರ್ಯವನ್ನು ನಾನು ಮಾಡ್ತೇನೆ. ಅಷ್ಟು ಮಾತ್ರವಲ್ಲ, ನಿಮಗೆ ಯಾವ ದುಃಖ, ಯಾವ ಚಿಂತೆ, ಯಾವ ಆಲೋಚನೆ ಇತ್ತೋ ಅಂತಹ ಚಿಂತೆಯನ್ನು ಪರಿಹರಿಸುವುದಕ್ಕಾಗಿ ಮತ್ತು ಈ ಭರತ ವಂಶ ಅನ್ನತಕ್ಕಂಥದ್ದು ಮತ್ತೆ ಮುಂದುವರಿಯಬೇಕು ಎನ್ನುವ ಕಾರಣಕ್ಕಾಗಿ, ವಂಶದ ಬೆಳವಣಿಗೆಗಾಗಿ ನಾನು ಈ ಕಾರ್ಯವನ್ನು ಮಾಡ್ತೇನೆ ಎನ್ನುವುದಾಗಿ ವೇದವ್ಯಾಸರು ತನ್ನ ತಾಯಿಗೆ ಸಮಾಧಾನವನ್ನು ಹೇಳಿದರು.